Friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಇದಕ್ಕೆ ಬೇಳೆ ಸಾರು, ಇವಾಗ ಅವರೆಕಾಳು ಸೀಸನ್ ಫ್ರೆಂಡ್ಸ್, ಹಂಗಾಗಿ ಇದಕ್ಕೆ ಬೇಳೆ ಸಾರು ಮಾಡೋಣ ಅನ್ಕೊಂಡಿದ್ದೀನಿ. ಇದಕ್ಕೆ ಬೇಳೆ ಸಾರು ಎಲ್ಲ ಮಾಡ್ತಾನೆ ಇರ್ತಾರೆ. ಅದ್ರಲ್ಲಿ ಡಿಫ್ರೆಂಟ್ ಏನಪ್ಪ ಅಂದರೆ ನಾನು ಹೂಕೋಸು ತಗೊಂಡಿದ್ದೀನಿ. ಹೂಕೋಸಲ್ಲೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದು ಬಿಸಿನೀರಲ್ಲಿ ಹಾಕಿ ನೆನೆಸಿದ್ದೀನಿ ಸ್ವಲ್ಪ. ಅದು ಆಮೇಲೆ ಅದೇನೋ ರಾಗಿ ಶೀಟ್ ಹಾಕಿ ಎಲ್ಲ ಉದುರಿಸ್ತಾರೆ, ಹುಳ ಗಿಳ ಇರುತ್ತೆ ಅಂತ. ಇದೇನು ಹುಳ ಏನಿಲ್ಲ, ಚೆನ್ನಾಗಿದೆ. ಹಂಗಾಗಿ ಆದ್ರೂ ನಾನು ಇದು ಬಿಸಿನೀರಲ್ಲಿ ಹಾಕಿ ನೆನೆಸಿದ್ದೀನಿ, ಬಿಸಿನೀರಿಗೆ ಹಾಕಿದ್ದೀನಿ. ಇದು ನನಗೆ ತೊಳೆದ್ಬಿಟ್ಟು ಹಾಕೊಳ್ಳೋಣ ಅಂತ. ಇದಕ್ಕೆ ಮಸಾಲೆ ರುಬ್ಬೋದಕ್ಕೆ ಏನೇನಪ್ಪ ತಗೊಂಡಿದ್ದೀನಿ ಅಂದರೆ ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಗಸಗಸೆ, ಚಕ್ಕೆ ಲವಂಗ, ಒಂಚೂರು ಅರಿಶಿನ, ಹುರ್ಗಡ್ಲೆ, ಇದು ಇದ್ರ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕಲರ್ ಬರಲಿ ಸಾಂಬಾರು ಅಂದ್ಬಿಟ್ಟು ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಎಣ್ಣೆಲಿ ಫ್ರೈ ಮಾಡಿಕೊಂಡು ರುಬ್ಕೋಬೇಕು. ಇನ್ನೊಂದು ತೆಂಗಿನಕಾಯಿ ತೊಗೋಬೇಕು, ಸ್ವಲ್ಪ ತೆಂಗಿನಕಾಯಿ ಹಾಕೋತೀನಿ, ಅದು ತುರಿಲಿಲ್ಲ ಮರ್ತ್ಬಿಟ್ಟೆ. ಇದು ಧನಿಯಾ ಪುಡಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಇದರಲ್ಲೇ ಶುಂಠಿ ಇದೆ, ಹಸಿ ಶುಂಠಿ. ಇವಾಗ ಇದಿಷ್ಟನ್ನು ಹಾಕಿ ಫಸ್ಟ್ ಇದು ಎಣ್ಣೆ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೋಬೇಕು. ಫಸ್ಟ್ ಇವಾಗ ಇದು ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಇದೆ. ಇವಾಗ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹುರ್ಕೊ.
ಹೆಸರುಬೇಳೆ.
ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಈ ಥರ ಒಣಗಿದ ಮೆಣಸಿನ್ಕಾಯಿನೇ ಒಂದು ಸ್ವಲ್ಪ ಫ್ರೈ ಮಾಡೋಕೆ ಏನೋ ಒಂಥರ ಟೇಸ್ಟ್ ಇರುತ್ತೆ. ಪೌಡ್ರ್ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ. ನೋಡಿ, ನಾವು ಈ ಥರನೇ ಜಾಸ್ತಿ ಮಾಡೋದು, ಪೌಡ್ರ್ ಹಾಕಲ್ಲ. ಈ ಥರ ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು, ಈರುಳ್ಳಿ ಎಲ್ಲ ಕೆಂಪಗಾಗಬೇಕು. ನೋಡಿ ಫ್ರೆಂಡ್ಸ್, ಹಿಂಗೆ ರೆಡಿ ಆಗಿದೆ. ಕೆಂಪಗಾದ್ರೆ ಸಾಕು. ಇದಕ್ಕೆ ಚಕ್ಕೆ, ಲವಂಗ, ಅರಿಶಿನ, ಗಸಗಸೆ, ಹುರ್ಗಡ್ಲೆ ಮೂರು ಹಾಕ್ತಾ ಎಲ್ಲನೂ ಹಾಕ್ತಾ ಇದ್ದೀನಿ. ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದಕ್ಕೆ ಮಾಮೂಲಿ ಧನಿಯಾ, ತೆಂಗಿನಕಾಯಿ ಎಲ್ಲ ಹಾಕೊಂಡು ರುಬ್ಕೋಬೇಕು. ಇದು ಸ್ವಲ್ಪ ಬಿಸಿ ಆರಬೇಕು. ಆಲ್ರೆಡಿ ಹುರಿದಿದೀವಲ್ಲ, ಇದು ಬಿಸಿ ಆರಿದ್ಮೇಲೆ ಮಿಕ್ಸಿಗೆ ಹಾಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಇದ್ರಲ್ಲಿ ಮೇನ್ ಏನಪ್ಪಾ ಅಂದ್ರೆ ಇಡ್ಲಿ ಸಾರು ಮಾಡ್ತೀವಿ, ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಮಾಡ್ತೀವಿ. ಇದು ಹೂಕೋಸು ಹಾಕಿ ಮಾಡೋದು ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿರುತ್ತೆ ಅಂತಷ್ಟೇ. ಮಾಮೂಲಿ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಅದೊಂಥರ ಟೇಸ್ಟ್ ಕೊಡುತ್ತೆ. ಇದು ಬರೀ ಹೂಕೋಸು ಹಾಕಿ ಮಾಡ್ತಾ ಇರೋದು, ಹೂಕೋಸು ಚೆನ್ನಾಗಿರುತ್ತೆ ಅದು. ಅದರಲ್ಲಿ ನಾನು ಬೇರೆ ಬೇರೆ ಗೊಜ್ಜುಗಳೆಲ್ಲ ಮಾಡ್ತಾನೆ ಇರ್ತೀನಿ. ಚಪಾತಿ, ಪೂರಿ, ದೋಸೆ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಹಂಗಾಗಿ ಇವತ್ತು ಅದು ಮಾಡೋಣ, ಹೆಂಗಿದ್ರು ಹೂಕೋಸು ತಗೊಂಡಿದ್ದೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ನೋಡಿ, ಇದಕ್ಕೆ ತೆಂಗಿನಕಾಯಿ ನೋಡ್ಕೊಂಡು ಹಾಕೊಳ್ಳಿ. ನೀವು ಕ್ವಾಂಟಿಟಿ ಎಷ್ಟು ಮಾಡ್ತೀರ ಅಷ್ಟು. ಸ್ವಲ್ಪ ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ. ತೆಂಗಿನಕಾಯಿನ ಅಷ್ಟು ಇದಾಗಿರಲ್ಲ. ಕ್ವಾಂಟಿಟಿ ಜಾಸ್ತಿ ಯೂಸ್ ಮಾಡಿದ್ರೆ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಧನಿಯಾ ಪುಡಿ, ಆಲ್ರೆಡಿ ಅದೆಲ್ಲ ಹುರ್ದೇ ಬಿಡ್ಸಿರೋದು, ನಾವು ಮನೇಲೆ ಮಾಡ್ಕೊಂಡಿರೋದು ಧನಿಯಾ ಪುಡಿ, ಅಂಗಡಿಲಿ ತಂದಿದ್ದಲ್ಲ. ಅಂಗಡಿಲಾದ್ರೆ ಬಿಸಿ ಬಿಸಿಯಾಗಿದ್ದಾಗಲೇ ಹಾಕೊಂಡು ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ, ಗಮ್ಮ ಅಂತ ಹಸಿ ಹಸಿ ಇರುತ್ತೆ ಅದು. ಅಂಗಡಿಲಿ ಮಾಡ್ಸಿರೋದಾದ್ರೆ ಧನಿಯಾ ಪುಡಿ. ಇದು ನಾವು ಮನೇಲೆ ಮಾಡ್ಸಿರೋದ್ರಿಂದ ಆಲ್ರೆಡಿ ಅದನ್ನ ಒಣಗಿಸಿ ಹುರಿದು ಬಿಡ್ಸಿರ್ತೀವಿ, ಹಂಗಾಗಿ ಚೆನ್ನಾಗಿರುತ್ತೆ. ನೋಡಿ, ಈ ತರ ಆಯ್ತು ಮಸಾಲೆ. ಇದಕ್ಕೇನೆ ಇದು ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲ ಹಾಕುತ್ತೆ. ನೋಡ್ರಿ, ಪಾತ್ರೆ ಇಟ್ಟಿದ್ದೀನಿ, ಕುಕ್ಕರ್ ಇಟ್ಟಿಲ್ಲ, ಪಾತ್ರೆ ಇಟ್ಟಿದ್ದೀನಿ. ಇದು ಇದಕ್ಕೆ ಬೇಡ ಅಲ್ವಾ, ಬೇಗನೆ ಬೆಂದೋಗುತ್ತೆ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಜಾಸ್ತಿ ಬೇಡ, ಕುಕ್ಕರಲ್ಲಾದ್ರೆ ಬೇಗ ಇದಾಗ್ಬಿಡುತ್ತಲ್ವಾ, ಅದಕ್ಕೆ ಮಾಮೂಲಿ ಇದರಲ್ಲೇ ಮಾಡ್ಬಿಡೋಣ ಅಂತ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಇದು ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯಿಲಿ. ಸಾಸಿವೆ ಹಾಕ್ತಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಾಕಿ ಈರುಳ್ಳಿ ಹಾಕೊಂಡೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾಗ್ಲಿ, ಯಾಕಂದ್ರೆ ಈರುಳ್ಳಿ ಸ್ವಲ್ಪ ತುಂಬಾ ಫ್ರೈ ಆಗ್ಬೇಕು. ಈ ಥರ ಫ್ರೈ ಆಗಲಿ. ಈಗ ಇದಕ್ಕೆ ಎಣ್ಣೆ ಎಲ್ಲ ಚೆನ್ನಾಗಿ ಇದಾಗ್ತಾ ಇದೆಯಲ್ಲ, ಈಗ ಇದಕ್ಕೆ ಬೇಡ ಇಕ್ಕಿರೋದನ್ನ ನೀಟಾಗೆಲ್ಲ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಇನ್ನೊಂದ್ಸಲ ತೊಳೆದ್ಬಿಟ್ಟು ನೀಟಾಗಿ ಇದಕ್ಕೆ ಹಾಕೋತೀನಿ. ಇದ್ರ ಜೊತೆಗೆ ನಾನು ಆಲ್ರೆಡಿ ಹೂಕೋಸನ್ನ ಕಟ್ ಮಾಡಿ ಬಿಸಿನೀರಲ್ಲಿ ಹಾಕಿಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕೋಬೇಕು. ಆಲ್ರೆಡಿ ಇದು ಬಿಸಿನೀರಲ್ಲಿ ನೆನೆಸಿರೋದು. ಈ ತರ ಬಿಸಿನೀರಲ್ಲಿ ಏನಾದ್ರು ಇದ್ರೆ ಹಾಕೋಬೋದು. ಏನು ಚೆನ್ನಾಗಿದೆ, ಫ್ರೆಶ್ ಆಗಿ ಇರೋದ್ರಿಂದ ಏನೂ ಇಲ್ಲ. ಆದ್ರೂ ಬಿಸಿನೀರಲ್ಲಿ ಹಾಕ್ಬಿಟ್ಟು ತೊಳೆದು ಇಟ್ಟಿದ್ದೀನಿ. ಇದನ್ನ ಇದಕ್ಕೆ ಹಾಕೋತೀನಿ. ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಎಲ್ಲ ಇದಾಗ್ಬಿಡುತ್ತೆ ನಾವು ಬೇಯಿಸ್ಬೇಕಾದ್ರೆ. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪನೇ ತಗೊಂಡಿದ್ದೀನಿ ಹೂಕೋಸು. ಮಾಮೂಲಿ ತರಕಾರಿ ಎಲ್ಲ ಹಾಕಿ ಮಾಡ್ತಾ ಇರ್ತೀವಿ, ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇದ್ರಲ್ಲಿ ಗೋಬಿಲಂತೂ ನೀವು ಏನೇ ಮಾಡಿದ್ರೆ ಐಟಮ್ನ ತುಂಬಾನೇ ಚೆನ್ನಾಗಿರುತ್ತೆ. ಇದು ಚಪಾತಿಗೆ, ದೋಸೆಗೆ, ಪೂರಿಗೆಲ್ಲೂ ಸೂಪರ್ ಆಗಿರುತ್ತೆ. ಅನ್ನ ಮುದ್ದೆಗೂ ತಿನ್ಬೋದು, ಏನಿಲ್ಲ, ಅನ್ನ ಮುದ್ದೆ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಈ ತರ ಮಸಾಲೆ ಇಟ್ಟು ಮಾಡೋದು ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿದ್ರೆ. ಇವಾಗ ಇದನ್ನ ಎಣ್ಣೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ನಾವು ಮಸಾಲೆ ರುಬ್ಬಿದೀವಲ್ಲ ಅದನ್ನ ಆಮೇಲೆ ಹಾಕೋಬೇಕು. ಫಸ್ಟ್ ಇದು ಎಣ್ಣೆ ಸ್ವಲ್ಪ ಫ್ರೈ ಆಗ್ಬೇಕು. ನೋಡಿ, ಸಣ್ಣ ಸಣ್ಣ ಪೀಸ್ ಎಲ್ಲ ಹಾಕೋತೀನಿ, ಯಾಕಂದ್ರೆ ಹೂಕೋಸೆಲ್ಲ ತುಂಬಾನೇ ಟೇಸ್ಟ್ ಕೊಡುತ್ತೆ ಇದು.
ಮೇನ್ ಆಗಿ ಇದಕ್ಕೆ ಆಲೂಗಡ್ಡೆ ಆ ತರ ಹಾಕಿ ಮಾಡ್ತಾರೆ. ಆದ್ರೆ ನಾನು ಇದ್ರಲ್ಲಿ ಹೂಕೋಸು ಇತ್ತಲ್ಲ, ಅದ್ ಹಾಕಿದ್ರೆ ಅದೇ ಒಂಥರ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ಹಾಕಿದೀನಿ. ಕೆಲವರು ಬರೀ ಮಾಲ್ಸನೆ ಉದ್ದಿನ ಬೇಳೆನೆ ಮಾಡ್ತಾರೆ, ಅದೊಂಥರ ಟೇಸ್ಟ್ ಇರುತ್ತೆ. ನೋಡಿ, ಈ ತರ ಸ್ವಲ್ಪ ಎಣ್ಣೆ ಚೆನ್ನಾಗಿ ಇದಾಗ್ಲಿ. ಅಂದ್ರೆ ಪಾತ್ರೆ ಕುಕ್ಕರಲ್ಲೇ ಇಡ್ಬೋದು, ಕುಕ್ಕರಲ್ಲಿ ಬೇಗ ಕದರ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ನಾನು ಈ ಪಾತ್ರೆಲಿ ಇಟ್ಟಿದ್ದೀನಿ. ಇದ್ರಲ್ಲಾದ್ರೆ ಬೆಂದ ತಕ್ಷಣ ಆಫ್ ಮಾಡ್ಕೊಂಡ್ಬಿಡ್ಬೋದು, ಅದ್ರಲ್ಲಿ ಕುಕ್ಕರ್ ಅಲ್ಲಿ ಚೆನ್ನಾಗಿ ಕದರ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ತರ ಮಾಡ್ಕೊತಾ ಇರೋದು. ನೋಡಿ, ಈ ತರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗ್ಲಿ. ಯಾವುದೇ ಆದ್ರೂ ಅಷ್ಟೇನೆ, ನೀವು ಎಣ್ಣೆ ಚೆನ್ನಾಗಿ ಫ್ರೈ ಮಾಡಿದಷ್ಟು ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಣ್ಣೆ ಬಿಟ್ಕೊಳುತ್ತಲ್ವಾ, ಎಣ್ಣೆಲೆಲ್ಲ ಚೆನ್ನಾಗಿ ಬೆಂದು ಒಂಥರ ಮಸಾಲೆ ಆಮೇಲೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈ ತರ ಹೂಕೋಸು ಸಿಕ್ತಾಗ, ಇವಾಗ ಇದಕ್ಕೆ ಬೇಡ ಸೀಸನ್ ಅಲ್ವಾ, ವೆರೈಟಿ ವೆರೈಟಿ ಮಾಡ್ಕೋಬಹುದು. ಆ ತರ ಏನ್ ಬೇಕಾದ್ರೂ ಅವರೆಕಾಳು ಉಪ್ಪಿಟ್ಟು, ಆಲ್ರೆಡಿ ಅವರೆಕಾಳು ಉಪ್ಪಿಟ್ಟದು ವಿಡಿಯೋ ಹಾಕಿದೀನಿ, ಟ್ರೈ ಮಾಡಿ ಒಂದ್ಸಲ. ನೋಡಿ ಈ ತರ ಇದು ಸ್ವಲ್ಪ ಫ್ರೈ ಆಗ್ಲಿ ಎಣ್ಣೆಲಿ. ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ಮಸಾಲೆ ರುಬ್ಕೊಂಡಿದ್ದೀನಿ, ಇದು ಹಾಕ್ತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು. ಇದು ಎಷ್ಟು ಗಟ್ಟಿ ಬೇಕು ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಒಳ್ಳೆ ಚಿಕನ್ ಸಾಂಬಾರ್ ತರ ಇರುತ್ತೆ ಫ್ರೆಂಡ್ಸ್. ನೋಡಿ, ನೀವು ನೋಡ್ತಾ ಇದ್ರೆ ಗೊತ್ತಾಗ್ಬೋದು, ನೋಡಿದ್ರೆ ಚಿಕನ್ ಸಾಂಬಾರ್ ತರ ಕಾಣಿಸ್ತಾ ಇದೆ. ನೋಡಿ, ನೋಡಿದ್ರೆ ಸಡನ್ ಆಗಿ ನೋಡಿದ್ರೆ ಚಿಕನ್ ಸಾಂಬಾರ್ ಏನೋ ಅನ್ಕೋಬೇಕು, ಆ ತರ ಇದೆ ನೋಡಿ. ಕಲರ್ ಎಲ್ಲ ಎಷ್ಟು ಸಕ್ಕದಾಗಿ ಬಂದಿದೆ. ಈ ತರ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡ್ಕೊಂಡು ಹಾಕೊಳ್ಳಿ ನಿಮ್ಗೆ ಎಷ್ಟು ಗಟ್ಟಿ ಬೇಕು. ಇವಾಗ ತರಕಾರಿನೂ ಸ್ವಲ್ಪ ಬೇಯ್ಬೇಕಲ್ವಾ, ಹಾಗಾಗಿ ನೋಡ್ಕೊಂಡು ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನೋಡಿ, ಇವಾಗ ಇದು ಬೇಯ್ತಾ ಇದೆ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಬಿಟ್ಬಿಡೋಣ. ನೋಡಿ, ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ನೀವು ಜಾಸ್ತಿ ಕಮ್ಮಿ ಆಗ್ಬಿಡುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಕಮ್ಮಿ ಆದ್ರೂ ಹಾಕೋಬೋದು, ತೊಂದ್ರೆ ಏನಿಲ್ಲ. ಇವಾಗ ಇದು ಒಂದ್ ಎರಡು ಮರಳು ಮರಳಿದ್ರೆ ಸಾಕು. ಏನ್ ಮುಚ್ಚಕ್ ಹೋಗ್ಬಾರ್ದು, ನೋಡ್ಕೊಂಡು ಇಲ್ಲ ಸೈಡಲ್ಲಿ ಮುಚ್ಚಬೇಕು, ಇಲ್ಲ ಉಕ್ಕು ಬಿಡುತ್ತೆ. ಉಕ್ಕಿದ್ರೆ ಎಲ್ಲ ಸುರಿದೋಗುತ್ತೆ. ಇಲ್ಲ ಒಂದ್ ಸೈಡಲ್ಲಿ ಈ ತರ ಮುಚ್ಚಿ, ಅಂದ್ರೆ ಉಕ್ಬಾರ್ದು ಅಂತ ಅಷ್ಟೇ. ಈ ತರ ನೋಡ್ಕೊಂಡು ಒಂದ್ ಸೈಡ್ ಮುಚ್ಚಿದ್ರೆ ನೋಡ್ಕೋಬೋದು.